ಬೆಂಗಳೂರು ಮೂಲದ ನಿವೃತ್ತ ಸಿಬಿಐ ಎಸ್ಪಿ ಗುರುಪ್ರಸಾದ್ ಹಾಗೂ ಪತ್ನಿಯಾದ ಲಲಿತಾ ಇವರು ತಮ್ಮ ಮಗಳ ಮದುವೆಗಾಗಿ ಬಳ್ಳಾರಿಯಲ್ಲಿರುವ ತಮ್ಮ ಜಮೀನನ್ನು ತೊಂಬತ್ತೇಳು ಲಕ್ಷಕ್ಕೆ ಮಾರಿಕೊಂಡು ಹಣ ಪಡೆದು ಬಾಡಿಗೆ ಕಾರಿನೊಂದಿಗೆ ಬೆಂಗಳೂರಿಗೆ ಹೋಗುವಾಗ ಚಳ್ಳಕೆರೆ ನಗರದ ಹತ್ತಿರ ಹತ್ತಿರವಿರುವ ಉಡುಪಿ ಗಾರ್ಡನ್ ಹೋಟೆಲ್ ಬಳಿ ಕಾರ್ ನಿಲ್ಲಿಸಿ ಕಾರ್ ಚಾಲಕ ರಮೇಶ ಹಾಗೂ ಗುರುಪ್ರಸಾದ್ ಪತ್ನಿ ಲಲಿತಾ ಮೂವರು ಊಟಕ್ಕೆ ಹೋಗ್ತಾರೆ. ಕಾರ್ ಚಾಲಕ ರಮೇಶ ಬೇಗ ಊಟ ತಿಂದು ಹೊರಗೆ ಬಂದು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಕಾರ್ನಲ್ಲಿದ್ದ ತೊಂಬತ್ತೇಳು ಲಕ್ಷ ಹಣವನ್ನು ಎಸ್ಕೇಪ್ ಮಾಡ್ತಾನೆ. ಗುರುಪ್ರಸಾದ್ ರವರು ಪೊಲೀಸ್ ಠಾಣೆಗೆ ದೂರು ಕೊಟ್ಟರು. ದೂರು ಕೊಟ್ಟ ನಂತರ ಎಸ್ ಪಿ ಹಾಗೂ ಡಿವೈಎಸ್ಪಿ ಅವರ ಮಾರ್ಗದರ್ಶನದಲ್ಲಿ ಮೂರು ತಂಡ ರಚನೆ ಮಾಡ್ತಾರೆ. ತಕ್ಷಣ ಕಾರ್ಯಾಚರಣೆ ಆರಂಭಿಸಿದ ಪೊಲೀಸ್ ಇಲಾಖೆ ರಮೇಶ ಪಾವಗಡದ ಸಮೀಪ ನಲವತ್ತು ಕಿಲೋಮೀಟರ್ ದೂರದಲ್ಲಿದ್ದಾನೆ ಎಂಬುದನ್ನು ಮಾಹಿತಿ ಪಡೀತಾರೆ. ಸಿನಿಮೆಯ ರೀತಿಯಲ್ಲಿ ಪೊಲೀಸರು ಪ್ರಾಣದ ಹಂಗನ್ನು ತೊರೆದು ಆರೋಪಿಯನ್ನು ಹಾಗೂ ರಮೇಶನನ್ನು ಹಿಡಿಯುವಲ್ಲಿ ಯಶಸ್ವಿಯಾದರು. ರಮೇಶನ ವೇಗಕ್ಕೆ ಕಾರ್ ಪಲ್ಟಿಯಾಗಿ ನಜ್ಜುಗುಜ್ಜಾಯಿತು. ಪೊಲೀಸರ ಶ್ರಮ ಅಪ್ರತಿಮ ಸಾಹಸ ಮಾಡಿದರು. ಆರೋಪಿಯಿಂದ ಕದ್ದ ಹಣವನ್ನು ಅಜ್ಜಿಯ ಮನೆಯಲ್ಲಿ ಇಟ್ಟಿದ್ದ ತೊಂಬತ್ತೇಳು ಲಕ್ಷ ಹಣವನ್ನು ಹಾಗೂ ಆರೋಪಿಯನ್ನು ವಶಕ್ಕೆ ಪಡೆದರು. ಪ್ರಕರಣ ದಾಖಲು ಮಾಡಿಕೊಂಡ್ರು. ದೂರು ಕೊಟ್ಟ ಇಪ್ಪತ್ನಾಲ್ಕು ಗಂಟೆ ಒಳಗೆ ಚಳ್ಳಕೆರೆ ಇನ್ಸ್ಪೆಕ್ಟರ್ ಕೆ ಕುಮಾರ್, ಉಪನಿರೀಕ್ಷಕರಾದ ಶಿವರಾಜ್, ಹಿರೇಶ್, ಎಎಸ್ಐ ರಮೇಶ್, ರವಿಕುಮಾರ್, ಎಸ್ ಸಿಗಳಾದ ವಸಂತ್ ಕುಮಾರ್, ಮಂಜುನಾಥ್, ವೆಂಕಟೇಶ್, ನಾಗರಾಜ್, ಪರಶುರಾಮ್, ಶ್ರೀಧರ್, ವಸಂತು, ರಮೇಶ್, ಅಶೋಕ್ ರೆಡ್ಡಿ, ತಿಪ್ಪೇಸ್ವಾಮಿ, ತಿಲಕ್ರಾಜ್, ಶಿವರಾಜ್, ಮಂಜುನಾಥ್, ಶ್ರೀನಿವಾಸ್ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು. ಭಾಗವಹಿಸಿ ಭಾಗವಹಿಸಿದ ಎಲ್ಲ ಸಿಬ್ಬಂದಿಗಳಿಗೆ ಎಸ್ ಪಿ ಹಾಗೂ ಡಿವೈಎಸ್ಪಿ ಅವರು ಉತ್ತಮ ಪ್ರಶಂಸೆ ವ್ಯಕ್ತವಾಯಿತು.